ಕೆಲವು ಮನೆಗಳು ಇಪ್ಪತ್ತೈದು ಮೂವತ್ತ ಕೆಜಿ ಅವು ಕೆಲವು ಹದಿನೈದು ಕೆಜಿ ಹದಿನಾರು ಕೆಜಿ ಇಪ್ಪತ್ತ್ ಕೆಜಿ ಹದಿನೆಂಟು ಕೆಜಿ ಮಾಡಿದ್ರೆ ಲಾಂಡ್ ಸ್ವಚ್ಛ ಚೆನ್ನಾಗಿ ಕಾಯಿನ ಕಂಟ್ರೋಲ್ ಚೆನ್ನಾಗಿ ಐತಿ ನಮಸ್ತೆ ರೈತ ಬಂದ್ರೆ ನನ್ನ ಹೆಸರು ಚಂದ್ರಶೇಖರ್ ಅಂತ ಅಂತೇಳಿ ಇವತ್ತು ಆಗಿ ಮಸಲಾಡ ಗ್ರಾಮದಲ್ಲಿ ಇದೀವಿ ಇಲ್ಲಿ ಕೆರಾನ್ ಯೂಸ್ ಮಾಡಿದಂತ ನಮ್ಮ ರೈತರಿದ್ದಾರೆ ಅವ್ರು ತಿಳ್ಕೊಳ್ಳೋದು ಸರ್ ನಿಮ್ ಹೆಸರು ಎಷ್ಟು ವರ್ಷದಿಂದ ಬಳಕೆ ಮಾಡ್ತಿದ್ರೆ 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 ಸರಿ ನಿಮ್ಮ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಚೆನ್ನಾಗಿ ಈಗ ಎಷ್ಟು ಸಲ ಡ್ರಂಚಿಂಗ್ ಮಾಡಿದ್ರಿ ಸ್ಪ್ರೇ ಮಾಡಿದ್ರೆ ಎರಡ್ ಸಲ ಡ್ರಂಚಿಂಗ್ ಒಂದ್ಸಲ ಒಂದ್ಸಲ ಸ್ಪ್ರೇ ಮಾಡಿದ್ವಿ ಆರು ಗಿಡ ಆರು ಗಿಡ ಮಾಡಿದ್ವಿ ಕೆಣಿ ಕುಡಿದ್ವಿ ನಾಲ್ಕು ಲಕ್ಷ ಸರ್ ಲಾಸ್ ಆಯ್ತು ನಮ್ಗೆ ಇವತ್ತಿನ ಬಜಾರ್ ಒಂದ್ ಐದ ಐದ್ ಮಾತು ಕೊಟ್ಟವಲ್ಲ ಮಾತ್ ಕೊಟ್ಟಂತ ಮಾಡಬಾರ ಈಗ ನೆಕ್ಸ್ಟ್ ನಮ್ ಗೈಡ್ ವರ್ಷಕ್ಕೆ ವರ್ಷಕ್ ಟೈಮ್ ಇದೆ ಒಂದ್ ಸಲ ಸ್ಪ್ರೇ ಇದೆ ಇಲ್ಲ ಸಲಾ ವರ್ಷಕ್ ಮೂರ್ ಸಲ ಮಾಡಲೇ ಮಾಡ್ತದ್ ಲಾಸ್ಟ್ ಟೈಮ್ ಎರಡ್ ಸಲ ಸ್ಪ್ರೇ ಮಾಡಿ ಇಷ್ಟೊಂದೆಲ್ಲ ಅಡಿಕೆ ಬಂದಿದೆ ಎಪ್ಪತ್ ಎಪ್ಪತ್ತೈದು ಕಿಂಟಲ್ ಅಂತ ಬರುತ್ತೆ ಈಗ ನಿಮ್ಗೇನ್ ಅನ್ಸತ್ತ್ರಿ ಮಾಡೋದ್ರ ಬಗ್ಗೆ ಚೆನ್ನಾಗಿ ಬೇರೆ ರೈತರಗ್ ಏನ್ ಹೇಳ್ತಾರ ಇದ್ರ ಬಗ್ಗೆ ರೈತರ ಅದನ್ನ ನಾವ್ ಬಂದ ನೋಡ್ಕೊಂಡ್ರೆ ಅವ್ರು ಮಾಡ್ಬೇಕಂತ ಅಪೇಕ್ಷಕ ಹೋದ್ರ ಸರಿ ಸರಿ ಆಹ್ ಈ ವರ್ಷ ಹೋದ ವರ್ಷ ನೀವ್ ಏನೋ ಬಳಕೆ ಮಾಡಿ ಹಚ್ಚ ವರ್ಷ ಬಳಕೆ ಮಾಡಿದ್ವಿ ಅಂತ ಒಂದ್ ವರ್ಷನ ಗ್ಯಾಪ್ ಮಾಡಿದ್ವಿ ಅಂತ ಒಂದ್ ಸರಿ ಯಾವಾಗ ಮಾಡಿ

ನಮ್ ಕೆಲ ರೈತ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿ ಆಗೈತೆ ಚೆನ್ನಾಗಿ ಅಂದ್ರೆ ಭೂಮಿ ಎಲ್ಲ ಚೆನ್ನಾಗಿ ಇಂಪ್ರೂವ್ ಮೆಂಟ್ ಆಗೈತೆ ಕೊಯ್ಲಾಗಿದೆ ಒಂದ್ ಕೊಯ್ಲಿ ಒಂದ್ ಇಷ್ಟ ಆಗಿದೆ ಒಂದ್ ಕೊಹ್ಲಿ ಸಿಕ್ಕಾಗಿ ಸಿಗುತ್ತೆ ಸ್ಟಾರ್ಟಿಂಗ್ ಒಂದ್ ಅರವ್ ಸಿಕ್ಕ ಈಗ ಇಪ್ಪತ್ತು ಸಿಕ್ಕು ಒಂದ್ ಇಪ್ಪತ್ತಿ ಸಿಗುತ್ತೆ ಅಂದ್ರೆ ಬರ್ಸಕ್ಕಿಂತ ಮುಂಚೆ ಏನಾರ ರೋಗ ಏನಾರ

ಒಂದ್ ಮನೆ ಏನ್ ತೂಕ ಇದೆ ಅಂತ ಕೆಲವು ಮನೆಗಳು ಇಪ್ಪತ್ತೈದು ಮೂವತ್ತ್ ಕೆಜಿ ಅವು ಕೆಲವು ಹದಿನೈದು ಕೆಜಿ ಹದಿನಾರು ಕೆಜಿ ಇಪ್ಪತ್ ಕೆಜಿ ಹಂಗೆ ಹ್ಮ್ ಹದಿನೆಂಟು ಕೆಜಿ ಬಾಳೆ ಒಂದ್ ನೂರ್ ಗಿಡ ಒಂದ್ ಕೆಜಿ ಲೆಕ್ಕ ಬರ್ತಾವೆ ಇಪ್ಪತ್ತೈ ಕೆಜಿ ಇಪ್ಪತ್ತು ಕೆಜಿ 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 ಒಂದ್ ಗಿಡದ ಲೆಕ್ಕ ಗಿಡ ಒಂದ್ ಗಿಡದಾಗ ಮೂರು ಇಪ್ಪತ್ತೈದು ಕೆಜಿ ಗಿಡದಲ್ಲಿ ಇಪ್ಪತ್ತೈದು ಕೆಜಿ ಗಿಡ ಅಂತ ಬರ್ತಾವೆ ಮಿನಿಮಮ್ ಗಿಡಗಳೆಲ್ಲ ಇಪ್ಪತ್ ಕೆಜಿ ಹದಿನೆಂಟು ಕೆಜಿ ಹದಿನಾರು ಕೆಜಿ ಅಪ್ಪಾಕಿ ಜನರ ಕೃತನ ಕಾಯ್ತ ಈಗ ಇದು ಎಷ್ಟು ವರ್ಷದ ತೋಟ ಆಗಿತ್ತು ಇದು 9 ವರ್ಷ ತೋಟ 9 ವರ್ಷ ತೋಟ ನೀವು 9 ವರ್ಷ ತೋಟದಲ್ಲಿ 2 ವರ್ಷದಿಂದ ಕೆರಾನ್ ಯೂಸ್ ಬಳಕೆ ಮಾಡ್ತಿದ್ರೆ ಎರಡು ಡ್ರಂಚಿಂಗ್ ಆಗ್ತಿದೆ ಒಂದು ಸ್ಪ್ರೇ ಅಂದ್ರು ಪರ್ತ ರಾಸಾಯನಿಕ ತಿವಸನಗಳ ಸಂಪೂರ್ಣ ಕೆರಾನ್ ಕೆರನ್ ರಾಸಾಯನಿಕ ಮುಕ್ತ ನಾನು ಮಾಡಿಲ್ಲ ನೀವ್ ಇನ್ನೊಬ್ಬರು ಕಳ್ಸಿದ್ರಲ್ಲ ಅವ್ರದ್ದು ಅದರ ತಮರಲ್ಲ ಅವರ್ದು ಇದೆ ತರ ಇದೆ

ರಾಗಿ ಮಾತನಾಡೋ ಇಂಗರಾಜ್ ಅವರು ಹಣ ಅವರು ನಮ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು